Car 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 ಎಲ್ಲೋಡಿ car.
Car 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 ಎಲ್ಲೋಡಿ car.
Car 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 ಇಲ್ನೋಡಿ car, car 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 ಇಲ್ನೋಡಿ car. ಕಾರೇ ಕಾರ್ಬಾರು, ಕಾರಿಂದೇ ದರ್ಬಾರು, ತುಮಕೂರು ತುಂಬ ಸಚಿವ ರಾಜಣ್ಣ. ವೀಕ್ಷಕರೇ, ಬರುವ ಜೂನ್ 21ರ ಶನಿವಾರ ತುಮಕೂರಿನ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ. ಕಾರಣ, ಸಹಕಾರ ಇಲಾಖೆ ಸಚಿವ ಕೆ.ಎನ್ ರಾಜಣ್ಣ ಅವರು ಈ ವರ್ಷ 75ನೇ ವಸಂತಕ್ಕೆ ಕಾಲಿಡುತ್ತಿರುವ ಈ ಸಂದರ್ಭದಲ್ಲಿ ಈ ವರ್ಷವನ್ನು ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಲು ಅವರ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಹಿತೈಷಿಗಳು, ಕುಟುಂಬದವರು ತೀರ್ಮಾನ ಮಾಡಿದ್ದು, ಅಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಂಪುಟ ಸಚಿವರು ಭಾಗಿಯಾಗಲಿದ್ದು, ನಾಡಿನ ಉದ್ದಗಲಕ್ಕೂ ಇರುವ ಕೆಎನ್ಆರ್ ಅವರ ಅಭಿಮಾನಿಗಳು ಸುಮಾರು 1 ಲಕ್ಷಕ್ಕೂ ಅಧಿಕ ಮಂದಿ ಆಗಮಿಸುವ ನಿರೀಕ್ಷೆ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಹಿಸಿಕೊಳ್ತಾ ಇದ್ದು, ಈ ಕಾರ್ಯಕ್ರಮ ನಿಮಿತ್ತ ಸಚಿವ ರಾಜಣ್ಣ ಅವರ ಅಮೃತ ಮಹೋತ್ಸವ ಕಾರ್ಯಕ್ರಮ ಪ್ರಚಾರಕ್ಕಾಗಿ ಕೆಲ ಕಾರುಗಳು ಸೇರಿದಂತೆ ವೆಹಿಕಲ್ ಮೇಲೆ ಸ್ಟಿಕ್ಕರ್ ಅಂಟಿಸಿಕೊಂಡು ಅಭಿಮಾನಿಗಳು ತಮ್ಮ ಅಭಿಮಾನ ಮೆರೆಯುತ್ತಿರುವುದು ಕೂಡ ವಿಶೇಷವಾಗಿದೆ.
ನಾನು ಗಟ್ಟಳ್ಳಿ ಕುಮಾರ್ ಅಂತ ಹೇಳಿ ಕೊರಟಗೆರೆ ತಾಲೂಕು ಬರ್ಕಾ VSSN ಅಧ್ಯಕ್ಷ, KNR ಅಭಿಮಾನಿ ಬಳಗದ ಸದಸ್ಯ ಕೂಡ. ನಾವೇನು KNR ಅಭಿಮಾನಿಗಳಿದ್ದೀವಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇಡೀ ಜಿಲ್ಲೆಯಾದ್ಯಂತ ಅವ್ರದ್ದು ಕಾರ್ಯಕ್ರಮ ಅಮೃತ ಮಹೋತ್ಸವ 75ನೇ ವರ್ಷದ್ದು ಇದೇ ತಿಂಗಳು 21ನೇ ತಾರೀಕು ಶನಿವಾರ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೀತಾ ಇರೋದ್ರಿಂದ ಇದ್ರ ಪ್ರಚಾರ ಎಲ್ಲ ಕಡೆ ಆಗಲಿ. ಜನಸಮೂಹ ಮತ್ತು KNR ಅಭಿಮಾನಿಗಳು ಪ್ರತಿ ಹಳ್ಳಿಲಿದ್ದಾರೆ, ಪ್ರತಿ ತಾಲೂಕು ಹೋಬಳಿ ಎಲ್ಲ ಕಡೆ ಇರೋದ್ರಿಂದ ಅವರೆಲ್ಲರಿಗೂ ಪ್ರಚಾರ ಆಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಲಿ, ಅವ್ರ ಕೈ ಬಲಪಡಿಸಲಿ, ಹೆಚ್ಚಿನ ಜನಸಂಖ್ಯೆ ಸೇರಲಿ ಅಂತ ಹೇಳಿ ಆ ಉದ್ದೇಶದಿಂದ ನಮ್ಮ ನಮ್ಮ ವಾಹನಗಳಿಗೆ ನಾವೇ ವೈಯಕ್ತಿಕವಾಗಿ ಈ ಸ್ಟಿಕ್ಕರ್ಗಳನ್ನು ಹಾಕಿಸ್ಕೊಂಡು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಜೈ KNR, ಜೈ ಸಹಕಾರ.
ಈ ವಿಚಾರವಾಗಿ ಇಂದು ತುಮಕೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಎಂಎಲ್ಸಿ ರಾಜೇಂದ್ರ ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಕೇಂದ್ರ ಸಚಿವರಾದಂಥ ಸೋಮಣ್ಣವರು, ಹೀಗೆ ಭಾಳಷ್ಟು ಜನ ಹಿರಿಯ ಸಚಿವರುಗಳು, ಯಾರೆಲ್ಲ ರಾಜಣ್ಣ ಅವ್ರ ಜೊತೆ ಹೆಚ್ಚು ಒಡನಾಟ ಇದ್ದಾರೆ, ಸ್ನೇಹಿತರಿದ್ದಾರೆ, ಬೇರೆ ಪಕ್ಷದವರು ಎಲ್ಲರೂ ಸೇರಿ ಇದು ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಅದರಿಂದ ಈ ಜಿಲ್ಲೆಯ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೆರವೇರಿಸ್ತಾ ಇರುವಂಥದ್ದು. ಮತ್ತು ಬರಗೂರು ರಾಮಚಂದ್ರಪ್ಪ ಅವರು ಹಿರಿಯ ಸಾಹಿತಿಗಳಿದ್ದಾರೆ. ಅವರು ಆಶಯ ಭಾಷಣವನ್ನು ಹಿರಿಯ ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪ ಅವರು ನೆರವೇರಿಸುವಂಥದ್ದು. ಸೊ ಹೀಗೆ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು, ಶಾಸಕರುಗಳು, ಪಕ್ಷಾತೀತವಾಗಿ ಶಾಸಕರುಗಳು, ಮಾಜಿ ಶಾಸಕರುಗಳು, ಸೊ ಹೀಗೆ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕನಿಷ್ಠ ಇಡೀ ರಾಜ್ಯದಿಂದ 1.5ರಿಂದ 2 ಲಕ್ಷಕ್ಕಿಂತ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಮತ್ತು ಎಲ್ಲರೂ ಅವರು ವಾಲಂಟಿಯರ್ ಆಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರುವಂಥದ್ದು. ಯಾಕಂದರೆ ಇದೇನು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಸ್ನೇಹಿತರು ಮಾಡ್ತಾ ಇರುವಂಥ ಕಾರ್ಯಕ್ರಮದಿಂದ ಇಡೀ ರಾಜ್ಯದಲ್ಲಿ ಬರುವಂಥ ಯಾರೆಲ್ಲ ಸಹಕಾರಿಗಳು ಬರ್ತಾರೆ, ರಾಜಣ್ಣವ್ರ ಸ್ನೇಹಿತರು ಬರ್ತಾರೆ, ರಾಜಕಾರಣಿಗಳು ಬರ್ಬೋದು, ಮತ್ತು ಅವ್ರ ವೆಲ್ ವಿಷರ್ಗಳು. ಸೊ ಏನು ಇಡೀ ರಾಜ್ಯದಿಂದ ಬರುವಂಥದ್ದು ಎಲ್ಲರೂ ವಾಲಂಟಿಯರಾಗಿ ಬರ್ತಾ ಇರೋದ್ರಿಂದ ಕನಿಷ್ಠ 1.5ರಿಂದ 2 ಲಕ್ಷ ಜನ ಇದೇ ತಿಂಗಳು 21ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇದೇ ನಮ್ಮ ಸರ್ಕಾರಿ ಇದೇ ಮೈದಾನದಲ್ಲಿ ಬರ್ತಾ ಇರುವಂಥದ್ದು. ಸೊ ಅದರಿಂದ ಇದರಲ್ಲಿ ಯಾವುದೂ ಶಕ್ತಿ ಪ್ರದರ್ಶನ ಅಲ್ಲ. ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ ಇದು ರಾಜಣ್ಣವ್ರದ್ದೇನು ಶಕ್ತಿ ಪ್ರದರ್ಶನ ಅಲ್ಲ, ಅವರ ಸ್ನೇಹಿತರೆಲ್ಲರೂ ಸೇರಿ 75ನೇ ವರ್ಷ ವಸಂತ ಅಮೃತ ಮಹೋತ್ಸವ ಜೊತೆಗೆ ಅವರ ಬಗ್ಗೆ ಅಭಿನಂದನಾ ಗ್ರಂಥ, ಇದನ್ನು ನಾವೆಲ್ಲ ರಾಜ್ಯ ಜನಕ್ಕೆ ತೋರಿಸ್ಬೇಕು. ಅವ್ರ ಬಗ್ಗೆ ಯಾರೆಲ್ಲ, ಯಾಕಂದರೆ ಸಹಕಾರಿ ಕ್ಷೇತ್ರದಲ್ಲಿ ಭಾಳಷ್ಟು ಅವರು ಕೆಲಸಗಳು ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಏನೆಲ್ಲ ಸಣ್ಣ ಸೊಸೈಟಿಗಳಿದ್ದಾವೆ, ಆ ಸೊಸೈಟಿಗಳನ್ನ ಅಭಿವೃದ್ಧಿ ಮಾಡೋದ್ರಲ್ಲಿ ಮತ್ತು ರೈತರುಗಳಿಗೆ ಭಾಳಷ್ಟು ನಿಮಗೆಲ್ಲ ಜಿಲ್ಲೆಯಲ್ಲಿ ಏನೆಲ್ಲ ಕೆಲಸಗಳು ಮಾಡಿದ್ದಾರೆ ಅನ್ನೋದು ನಿಮಗೆ ಅಷ್ಟು ಭಾಳಷ್ಟು ಗೊತ್ತಿದೆ. ಇಡೀ ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ, ಈಗ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷ ಆಗಿರುವಂಥದ್ದು ಮತ್ತು ಸಹಕಾರ ಸಚಿವರಾಗಿರುವಂಥದ್ದು. ಸೊ ಏನೆಲ್ಲ ಅವರು ರೈತರುಗಳಿಗೆ ಅನುಕೂಲ ಮಾಡಿದ್ದಾರೆ, ಯಾವ ರೀತಿ ಜಿಲ್ಲಾ ಕೇಂದ್ರ ಬ್ಯಾಂಕಿಂದ ಅನುಕೂಲ ಆಗಿದೆ ಅನ್ನೋದನ್ನು ನಿಮಗೆಲ್ಲರಿಗೂ ಮಾಹಿತಿ ಗೊತ್ತೇ ಇದೆ. ಸೊ ಅದರಿಂದ ನಾನೇನು ಹೆಚ್ಚು ಆ ಬ್ಯಾಂಕಿನ ವಿಚಾರ ಹೇಳೋಕ್ಕೆ ಹೋಗೋದಿಲ್ಲ. ಸೊ ಅದರಿಂದ ಅವರೆಲ್ಲ ಸ್ನೇಹಿತರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಸಹಕಾರನೂ ಬೇಕು. ನಾವೇನೇ ಇವತ್ತು ಮಾತಾಡಿದ್ರು ಇವತ್ತು ನೀವೆಲ್ಲ ಪತ್ರಿಕಾ ಸ್ನೇಹಿತರು ನಿಮ್ಮ ಸಹಕಾರ ಇರಬೇಕು. ಆ ಸಹಕಾರಕ್ಕೆ ಸಹಕಾರ ಅಂತ ಹೇಳಿದ್ರೆ ಹೆಚ್ಚು ಪ್ರಚಾರ ಮಾಡಬೇಕು. ಸೊ ಪ್ರಚಾರ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನು ವಿನಂತಿಯನ್ನು ಮಾಡಿಕೊಂಡು ಎಲ್ಲರೂ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಎಲ್ಲ ನಮ್ಮ ಜಿಲ್ಲಾ ಪತ್ರಿಕಾ ಸ್ನೇಹಿತರಿಗೂ ನಾನು ಈ ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದೀನಿ, ಅದನ್ನೇ ಎಲ್ಲರಿಗೂ ಇನ್ವಿಟೇಷನ್ ಅಂತ ತಿಳ್ಕೊಂಡು ಎಲ್ಲರೂ ಆ ಕಾರ್ಯಕ್ರಮ ಭಾಗವಹಿಸಬೇಕು ಅಂತ ನಾನು ಎಲ್ಲರಿಗೂ ವಿನಂತಿಯನ್ನು ಮಾಡ್ಕೊಂಡು.
ಒಟ್ಟಾರೆ ಹೇಳೋದಾದರೆ ಈ ಕಾರ್ಯಕ್ರಮವನ್ನು ಯಾವುದೇ ಶಕ್ತಿ ಪ್ರದರ್ಶನಕ್ಕಾಗಿ ನಡೆಸ್ತಾ ಇಲ್ಲ, ಇದೊಂದು ಸಾಧಕನ ಸಾಧನೆ ಬಿಂಬಿಸುವ ಕಾರ್ಯಕ್ರಮ ಎಂದು ತಿಳಿಸಿರುವ ಎಂಎಲ್ಸಿ ರಾಜೇಂದ್ರ ವೇದಿಕೆ ಸೇರಿದಂತೆ ಸಕಲ ತಯಾರಿಯಲ್ಲಿ ತೊಡಗಿದ್ದು ಕೂಡ ಕಂಡುಬಂತು. Bureau report, Belagere news.